ನವೀಕರಣಗೊಳ್ಳುತ್ತಿರುವ ಇತಿಹಾಸ ಪ್ರಸಿದ್ಧ ಮಂಜೇಶ್ವರದ ಕನಿಲ ಶ್ರೀ ಭಗವತಿ ಕ್ಷೇತ್ರದ ಭೂಮಿ ಪೂಜೆ ಶಿಲಾನ್ಯಾಸ ಕಾರ್ಯಕ್ರಮವು ಶ್ರೀ ಗುರುದೇವದತ್ತ ಸಂಸ್ಥಾನಂ ಒಡಿಯೂರು ಮಠದ ಪರಮಪೂಜ್ಯ ಶ್ರೀ ಶ್ರೀ ಗುರುದೇವಾನಂದ ಸ್ವಾಮೀಜಿಯವರು ಹಾಗೂ ಶ್ರೀಧಾಮ ಮಾಣಿಲದ ಪರಮಪೂಜ್ಯ ಶ್ರೀ ಶ್ರೀ ಮೋಹನದಾಸ ಪರಮಹಂಸ ಸ್ವಾಮೀಜಿಯವರ ದಿವ್ಯ ಉಪಸ್ಥಿತಿಯಲ್ಲಿ ನಡೆಯಿತು. ಬ್ರಹ್ಮಶ್ರೀ ಬಡಾಜಬೂಡು ಗೋಪಾಲಕೃಷ್ಣ ತಂತ್ರಿವರ್ಯರ ಮಾರ್ಗದರ್ಶನದಂತೆ ಶಿಲ್ಪಿವರ್ಯರಾದ ಶ್ರೀ ಕುഞ്ഞಿರಾಮನ್ ಹಾಗೂ ಗುರಿಕಾರರು ಮತ್ತು ಆಚಾರಪಟ್ಟವರ ನಾಡಿನ ಗಣ್ಯರ ಉಪಸ್ಥಿತಿಯಲ್ಲಿ ಭೂಮಿ ಪೂಜೆ ಮತ್ತು ಶಿಲಾನ್ಯಾಸ ಕಾರ್ಯಕ್ರಮವು ಇಂದು ಶ್ರೀ ಕ್ಷೇತ್ರದಲ್ಲಿ ನಡೆಯಿತು. ಕಳೆದ ತಾರೀಕು 13-11-2024 ಬುಧವಾರದಂದು ಬೆಳಗ್ಗೆ ಶುಭ ಮುಹೂರ್ತದಲ್ಲಿ ಸುತ್ತುಗೋಪುರವನ್ನು ತೆಗೆಯಲಾಯಿತು. ತಾರೀಕು 21ರಂದು ಬೆಳಗ್ಗೆ ಬಾಲಾಲಯ ಪ್ರತಿಷ್ಠಾಪಿಸಲಾಗಿತ್ತು. ಶ್ರೀ ಕ್ಷೇತ್ರದ ಮಂಜಪ್ಪ ಕಾರ್ನವರ ದಿವ್ಯ ಉಪಸ್ಥಿತಿಯಲ್ಲಿ ಇಂದು ಶಿಲಾನ್ಯಾಸ ಕಾರ್ಯಕ್ರಮವು ನೆರವೇರಿತು. ತದನಂತರ ಕನಿಲ ಶ್ರೀ ಭಗವತಿ ಕ್ಷೇತ್ರ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾದ ಶ್ರೀ ಪದ್ಮನಾಭ ಕಡಪ್ಪರರವರ ಅಧ್ಯಕ್ಷತೆಯಲ್ಲಿ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಶ್ರೀ ಗುರುದೇವದತ್ತ ಸಂಸ್ಥಾನಂ ಒಡಿಯೂರು ಮಠದ ಪರಮಪೂಜ್ಯ ಶ್ರೀ ಶ್ರೀ ಗುರುದೇವಾನಂದ ಸ್ವಾಮೀಜಿಯವರು ತಮ್ಮ ಆಶೀರ್ವಚನದಲ್ಲಿ ಶಿಸ್ತಿಗೆ ಇರುವೆ ಸೂಕ್ತ ಉದಾಹರಣೆ, ಹಾಗೆಯೇ ಕನಿಲ ಶ್ರೀ ಮಾತೆಯ ಭಕ್ತರ ಶಿಸ್ತು ಇವತ್ತಿನ ಈ ಕಾರ್ಯಕ್ರಮದ ಯಶಸ್ವಿಗೆ ಕಾರಣವಾಗಿದೆ ಎಂದರು. ಹಾಗೂ ಶ್ರೀಧಾಮ ಮಾಣಿಲದ ಪರಮಪೂಜ್ಯ ಶ್ರೀ ಶ್ರೀ ಮೋಹನದಾಸ ಪರಮಹಂಸ ಸ್ವಾಮೀಜಿಯವರು ತಮ್ಮ ಆಶೀರ್ವಚನದಲ್ಲಿ ಹಿಂದೂ ಸಮುದಾಯದಲ್ಲಿ ಸಂಪತ್ತಿಗೆ ಕೊರತೆಯಿಲ್ಲ, ವ್ಯರ್ಥ ಖರ್ಚುಗಳಿಗೆ ಕಡಿವಾಣ ಹಾಕಿದರೆ ದೇವಸ್ಥಾನ ಮಾತ್ರವಲ್ಲ ಸಮಾಜದ ಹಿಂದುಳಿದವರ ಜೀವನದಲ್ಲೂ ಬೆಳಕಾಗಬಹುದು ಎಂದರು. ಕನಿಲ ಶ್ರೀ ಭಗವತಿ ಕ್ಷೇತ್ರ ಜೀರ್ಣೋದ್ಧಾರ ಸಮಿತಿಯ ಪ್ರಧಾನ ಕಾರ್ಯದರ್ಶಿಯಾದ ನ್ಯಾಯವಾದಿ ಶ್ರೀ ನವೀನ್ ರಾಜ್ ಕೆಜೆ ಸ್ವಾಗತವನ್ನು ಕೋರಿದ ಕಾರ್ಯಕ್ರಮಕ್ಕೆ ಕನಿಲ ಶ್ರೀ ಭಗವತಿ ಕ್ಷೇತ್ರ ಭರಣ ಸಮಿತಿಯ ಅಧ್ಯಕ್ಷರಾದ ಶ್ರೀ ವಿಶ್ವನಾಥ ಕುದೂರೂರವರು ಗೌರವ ಉಪಸ್ಥಿತರಿದ್ದರು. ಹಲವಾರು ಗಣ್ಯಾದಿ ಅತಿಥಿಗಳ ಸಮ್ಮುಖದಲ್ಲಿ ನಡೆದ ಕಾರ್ಯಕ್ರಮಕ್ಕೆ ಕನಿಲ ಶ್ರೀ ಭಗವತಿ ಕ್ಷೇತ್ರ ಜೀರ್ಣೋದ್ಧಾರ ಸಮಿತಿಯ ಕೋಶಾಧಿಕಾರಿ ಶ್ರೀ ಲಕ್ಷ್ಮಣ್ ಟಿ ಸಾಲ್ಯಾನ್ ಧನ್ಯವಾದವಿತ್ತರು.
ಗುಡಿ ನಿರ್ಮಾಣ ಅದು ಐಟ್ ಅಪ್ಪೆನ ಕುಳ್ಳಾವಣಂಚಿನ ಸೌಭಾಗ್ಯನು ಅಪ್ಪೆನಂಕ ಮಾತ ಕೊರಡು ಒಂದು ನಮ್ಮ ಅಪ್ಪೆಡೊಂಜಿ ಪ್ರಾರ್ಥನೆ ಮಲ್ತೊಲ್ನೆ ಆರಂಭವಾದ ದಯನಿಕೆಂಡ ನಮ್ಮ ಮನ್ಪುಣೆ ಎತ್ತು ನರಮನೆ ಹಿಡಿದು ದಾಲ ಮಲ್ಪೆರಿಗೆ ಸಾಧ್ಯತೆ ಇಜ್ಜಿ. ಅವು ದೈವ ಅನುಕೂಲ ಮಂತನ ಮಾತ್ರ ಅವು ನಡತು ಬರ್ರಿಗೆ ಸಾಧ್ಯತೆ ಆಪುಂಡು ಒಂದು ನಮ್ಮ ಮನ್ಪುಣೆತ್ತು ನಮ್ಮಡ ಅವು ದೈವ ಮನ್ಪಾವಣೆ ದೇವರ ನಮ್ಮಡ ಮಲ್ಪಾವಣೆ ಆ ಭಾವನೆ ಬತ್ತಿ ಪೆಟ್ಟಿಗೆ ಐಕ ಅರ್ಪಣಾ ಭಾವ ಅಂತ ನೆನಂಜಿ ಪುದರುಂಡು. ಅಪ್ಪೆ ಈ ರೆಂಕ್ಲೆಡ ಮಲ್ಪಾವಣ್ಣುಡು ಅವು ಅಕ್ಲೆಗೆ ಅರ್ಪಿತ ಮಲ್ತೊಂಡೆ ನಮ್ಮ ಅಪಕ ಅವು ಕಾರ್ಯ ಶೀಘ್ರವಾದ ಮನ್ಪೆರಿಗೆ ಸಾಧ್ಯತೆ ಉಂಟು. ಪಿಪೀಲಿಕ ಭಕ್ತಿ ಶ್ರೇಷ್ಠವಾದುದು ಉಂಟು. ಎಂಚ ಶ್ರೇಷ್ಠವಾದ ಕೆಂಡ ಐತನೇ ಆಯ್ನಂಚಿನ ಒಂಜಿ ನಿಷ್ಠೆಗಳುಂಡು. ಅವು ಏಪಲ ಬುಡ್ಪುಜ ಅವು ಅಂತರ್ಲೋಕ ಮಣ್ಣು ದಡಿಟ್ಟು ಭಾರಿ ಲಾಯ್ಕದ ಗೂಡು ಕಟ್ಟದ ಐಕ್ ಬೋಡ್ತಲಕ ಅವು ಬದ್ಕೊಂಡು ಐಕ್ ಮಾತ್ರ ಶಿಸ್ತುಂಡು. ಒಂಜಿ ಕಜವೈತನ ಪಿದಯ ಪಾಂಡು, ಒಂಜಿ ಕಜವತ್ತನೇನು ಪಿದಯ ನೂಕುದು ಪಾಂಡು, ಬೋಡ್ತಿನೇನು ಮಾತ್ರ ಸಂಗ್ರಹ ಮಲ್ಪುಂಡು. ಅಂಚಿನ ಒಂಜಿ ಗುಣ ಆ ಪಿಜಿನ್ಡು ಉಂಟು. ಶಿಸ್ತುನು ಪಿಜಿನ್ ಹಿಡಿದು ಕಲ್ಪೊಳಿ ಅಂಚಿನ ಭಕ್ತರಿನ ತೋಡ್ದನ ಕಣಿಲೋಗು ಬಲೆ ಎಂದು ನಿಕ್ಲು ತೋಜ್ಪಾಯನಂಚಿನ ಕೀರ್ತಿ ನಿಕ್ಲೆಗ್ ಸಂದುಂಡು. ಅಂಚಿನ ಶಿಸ್ತುದ ಭಕ್ತಿಯರ ಮುಲ್ಪ ಇತ್ತಿನಿಡ್ದ ಅವರ ಒಂದು ಆಯ್ನಾತ್ ಶೀಘ್ರವಾದ ಸಾಕಾರ ಆಯರ ಸಾಧ್ಯತೆ ಉಂಡು ಈ ಸಂದರ್ಭಡು ಬಂದ್ ಪಂಡೊಂದು.
ಈ ಒಂಜಿ ಅಪ್ಪನ ಸೇವೆಗೆ ಭಾರಿ ಸಾವಕಾಶವಾದ, ಭಾರಿ ಪೊರ್ಲುಡು, ಭಾರಿ ಅಚ್ಚುಕಟ್ಟಾದ ಅವು ನೆಂತಿ ಲೆಕ್ಕ ಈ ಕಾರ್ಯಕ್ಷೇತ್ರ ಪೋವೊಂದುಂಡು. ಐಕ್ ಬಡದು ನಮ್ಮ ಸಮರ್ಪಣೆ ಬಾವಡು ಅಪ್ಪನ ಸೇವೆ ಮನ್ಪುಗ. ನಮ್ಮ ಪನ್ಪುನೇರು ದಾಲೈಜಿ ಮೂಲು ಅಪ್ಪನ ಈ ಸಾನ್ನಿಧ್ಯ ಶಾಶ್ವತ, ಈ ಕ್ಷೇತ್ರ ಶಾಶ್ವತ. ಯಾಂ ಪನ್ಪುನಿ ಸಂಪತ್ತದ ಕೊರತೆ ಇಜ್ಜಿ. ದಯಪಣ್ಣ ನಿಕ್ಲ ಇಲ್ಲಡು ಮೂಜಿ ಮೂಜಿ ಮೊಬೈಲ್, ಪತ್ತು ಪತ್ತು ಮೊಬೈಲ್ ಹೆಚ್ಚಿಗೆ ಪೋನು. ಆ ಮೊಬೈಲ್ ಮಾರಂಡೆಲ್ಲ ಕೊರೋಲಿ. ಕರೆನ್ಸಿಡ್ ವ್ಯರ್ಥ ಪಾತೆರ್ದು ಸಮಯ ಹಾಳು ಮನ್ಪುನ ಆ ಕರೆನ್ಸಿಡ್ ಒರಿಪಾಂಡಲ ದುಡ್ಡು ಬ್ರಹ್ಮ ಕಲಶಕ್ಕೆ ಪಾಡೋಲಿ. ನಿಕ್ಲ ಇಲ್ಲಡು ಬೇಯ್ಪಾವನಂಚಿನ ಆಹಾರನ ಏತೋ ಬೇಯ್ಪಾದ ದಕ್ಕುವಾರ ನಿಕ್ಲು ಅವೇನು ವರ್ತುದ್ಲ ಒಂಜಾತ ಬ್ರಹ್ಮ ಕಲಶಕ್ಕೆ ಪಾಡೋಲಿ. ಇನ್ನೇನು ಪೂರ ಒರಿಪುನ ಪ್ರಯತ್ನ ಮನ್ಪುಲೆ. ಇಡೀ ಹಿಂದೂ ಸಮಾಜ ಇನ್ನೀತ ಅವಶ್ಯಕತೆ ಅವು. ನಿಕ್ಲೆಗ್ ಒರಿಪಾವನಿ ದೇವಸ್ಥಾನ ಕಟ್ಟುನಿ ಮಾತ್ರತ್ ನಿಕ್ಲನ ಸಮುದಾಯದ ಸಮಾಜಡ್ ಏತೋ ಜನ ಬಂಗದಕುಲು ಉಲ್ಲೇರು, ಹಿಂದೂ ಸಮಾಜಡ್ ಏತೋ ಜನ ದುರ್ಬಲರುಲ್ಲೇರು. ಆಕ್ಲೆಗ್ಲ ನಿಕ್ಲು ದಕ್ಕಿನೇನು ಕೊರಂಡಲ ಯಾವು ಅಂಚಿನ ಪ್ರಯತ್ನ ಮನ್ಪುಲೆ.